ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ, ಪಿತೂರಿ ಇದೆ. ಅವರನ್ನ ಬಂಧನ ಮಾಡ್ಬೇಕು. ಅವನ ಹಿಂದೆ ಯಾರಿದ್ದಾರೆ, ಫಂಡಿಂಗ್ ಯಾರು ಮಾಡ್ತಾರೆ? ಆ ಹದಿನೈದು ಸಾಕ್ಷಿಗಳಲ್ಲಿ ಯಾವುದು ಸಹ ಅಲ್ಲಿ ಸಾಕ್ಷಿ ಸಿಗ್ಲಿಲ್ಲ. ಗಿರೀಶ್ ಮಟ್ಟಣ್ಣನವರು ಒಬ್ಬ ಅರ್ಬನ್ ನಕ್ಸಲ್ ಇದ್ದಾರೆ.
ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ಹಾಗೂ ಅಪಪ್ರಚಾರದ ವಿರುದ್ಧ ಅಂದ್ರೆ ಖಂಡಿಸಿ ಇಂದು ಮುಖ್ಯಮಂತ್ರಿಗಳಿಗೆ ಹಿಂದೂ ಜನಜಾಗೃತಿ ವೇದಿಕೆಯ ವತಿಯಿಂದ ದೂರನ್ನ ಮನವಿಯನ್ನ ಸಲ್ಲಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ರಾಜ್ಯ ವಕ್ತಾರರಿದ್ದಾರೆ ಮೋಹನ್ ಗೌಡ ಅವರು, ಮಾತನಾಡ್ಸೋಣ ಬನ್ನಿ. ಸರ್, ಇವತ್ತು ಮುಖ್ಯಮಂತ್ರಿಗಳಿಗೆ, ಡಿ ಸಿ ಅವರಿಗೂ ಕೂಡ ಇವತ್ತು ಧರ್ಮಸ್ಥಳದ ವಿರುದ್ಧ ಷಡ್ಯಂತರ ಮತ್ತೆ ಅಪಪ್ರಚಾರದ ವಿರುದ್ಧ ಇವತ್ತು ಆ, ಏನು ಕಾನೂನು ಕ್ರಮಕ್ಕೆ ಇವತ್ತು ನೀವು ಮನವಿಯನ್ನ ಸಲ್ಲಿಸಿದ್ರಿ, ದೂರನ್ನು ಸಲ್ಲಿಸಿದ್ರಿ, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಆ ಧರ್ಮಸ್ಥಳದಲ್ಲಿ S I T ರಚನೆ ಆದ ಮೇಲೆ ವ್ಯವಸ್ಥಿತವಾಗಿ ಒಂದು ಅಂತಾರಾಷ್ಟ್ರೀಯ ಸ್ತರದಲ್ಲಿ ಪಿತೂರಿಯನ್ನ ಮಾಡಿದ್ರು. ಏನಂತ ಹೇಳಿದ್ರೆ, ಅಲ್ಲಿ S I T ಯಾವಾಗ ಆ ಅನಾಮಿಕನ ಹೇಳಿಕೆ ಆಧಾರದ ಮೇಲೆ ಎಲ್ಲಾ ಕಡೆಯಲ್ಲಿ ಒಂದು ಹದಿನೈದು ಕಡೆ ಗುಂಡಿ ತೋರಿಸಿದಾಗ ಅಲ್ಲಿ ಯಾವುದೇ ರೀತಿ S I T ಎಷ್ಟು ಶವಗಳು ಸಿಕ್ಕಿದೆ, ಇದು ಯಾವುದೇ ಮಾಹಿತಿಯನ್ನ ಅಧಿಕೃತವಾಗಿ ಪ್ರೆಸ್ ನೋಟ್ ಮೂಲಕ ಅಥವಾ ಮಧ್ಯಂತರ ವರದಿಯನ್ನು ಬಿಡುಗಡೆ ಮಾಡಿಲ್ಲ. ಅದ್ರ ನಡುವೆ ಅಲ್ಲಿ ಶವಗಳು ಸಿಕ್ಕಿದೆ. ಹಾಗಾಗಿ ಬಹಳಷ್ಟು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಕೆಲವು ಯೂಟ್ಯೂಬರ್ಸ್ಗಳು ನೀವು ಧರ್ಮಸ್ಥಳಕ್ಕೆ ಹೋಗಬೇಡಿ, ಹೋದ್ರೆ ಮಹಿಳೆಯರು ಸುರಕ್ಷತೆ ಇರಲಿಲ್ಲ, ಆ ತರ ಅತ್ಯಾಚಾರ ಆಗ್ತಿದೆ, ಈ ತರ ಅಪ್ರಚಾರ ಮಾಡುವಂತ ನಡೀತಾ ಇದೆ. ಯಾವ ರೀತಿ ನಡೀತಾ ಇದೆ ಅಂತ ಹೇಳಿದ್ರೆ, ಇವತ್ತು ಚೈನಾ ಚೈನಾದ ಒಂದು ಗ್ಲೋಬಲ್ ಟೈಮ್ಸ್ ಅಲ್ಲಿ ಬರ್ತಾ ಇದೆ, ಅಮೆರಿಕಾದ ನ್ಯೂಯಾರ್ಕ್ ಟೈಮ್ಸ್ ಅಲ್ಲಿ ಬರ್ತಾ ಇದೆ, ವಾಷಿಂಗ್ಟನ್ ಪೋಸ್ಟ್ ಅಲ್ಲಿ ಬರ್ತಾ ಇದೆ, ಆಸ್ಟ್ರೇಲಿಯಾ ನ್ಯೂಸ್ ಅಲ್ಲಿ ಬರ್ತಾ ಇದೆ, ಜರ್ಮನಿ. ಅಂದ್ರೆ ಇಷ್ಟು ದೊಡ್ಡ ಅಂತಾರಾಷ್ಟ್ರೀಯ ಧರ್ಮಸ್ಥಳದ, ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಗ್ರಾಮ ಧರ್ಮಸ್ಥಳದ ನ್ಯೂಸ್ ಅಂತಾರಾಷ್ಟ್ರೀಯ ಸ್ತರದಲ್ಲಿ ಬರ್ತದೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ಇದೆ, ಪಿತೂರಿ ಇದೆ. ಈ ದೇವಸ್ಥಾನವನ್ನ ಅಪಮಾನ ಮಾಡುವಂತ, ಕಳಂಕ ಮಾಡುವಂತ, ಆ, ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವಂತ ವ್ಯವಸ್ಥಿತ ಪಿತೂರಿ ಇದೆ. ಅದಕ್ಕೋಸ್ಕರವಾಗಿ ನಾವು ಈ ಮನವಿಯನ್ನ ಸಲ್ಲಿಸಿದ್ವಿ. ನಾವು ಮನವಿಯಲ್ಲಿ ಬಹಳ ಮುಖ್ಯವಾಗಿ ಮೂರು ಡಿಮ್ಯಾಂಡ್ ಅನ್ನ ಇಟ್ಟಿದ್ವಿ. ಏನಂತ ಹೇಳಿದ್ರೆ, ಈ ಅಪಪ್ರಚಾರ ಏನ್ ಮಾಡ್ತಾ ಇದ್ದಾರೆ, ಇದು ಕಾನೂನು ಪ್ರಕಾರ ಅಪರಾಧ ಇದೆ. ಏನಂತ ಹೇಳಿದ್ರೆ, ಈಗ ಧಾರ್ಮಿಕ ಭಾವನೆಗೆ ನೋವುಂಟು ಮಾಡುವಂಥದ್ದು ಆರ್ಟಿಕಲ್ ಟೂ ನೈಂಟಿ ಫೈವ್ ಪ್ರಕಾರ ಅಪರಾಧ ಇದೆ. ದ್ವೇಷ ಎರಡು ಸಮುದಾಯಗಳ ನಡುವೆ ಬಿತ್ತಿಸುವಂಥದ್ದು, ಆ ಅಂದ್ರೆ ಭಾರತ ನ್ಯಾಯ ದಂಡ ಸಂಹಿತೆ ಒನ್ ನೈಂಟಿ ಸಿಕ್ಸ್ ಪ್ರಕಾರ ಅಪರಾಧ ಇದೆ. ಅದೇ ರೀತಿ ಯೂಟ್ಯೂಬರ್ಸ್ಗಳು, ಸಮೀರ್ ಎಂ ಡಿ ಅಂತೇಳಿ ಒಬ್ಬ ಯೂಟ್ಯೂಬರ್ಸ್ ಅತ್ಯಂತ ಕೆಟ್ಟ ರೀತಿಯಲ್ಲಿ ಎ ಐ ವಿಡಿಯೋ ಮಾಡಿ ಹೆಗ್ಗಡೆ ಅವರ ಬಗ್ಗೆ, ಧರ್ಮಸ್ಥಳದ ಬಗ್ಗೆ ಅತ್ಯಂತ ಸುಳ್ಳನ್ನ ಪ್ರಚಾರ ಮಾಡಿದ್ದಾನೆ. ಅದು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಎರಡ್ ಸಾವಿರದ ಪ್ರಕಾರ ಗಂಭೀರ ಅಪರಾಧ. ಆಮೇಲೆ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಧರ್ಮದ ಬಗ್ಗೆ ಈಗ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಅನ್ನ ಆ ದುರುಪಯೋಗ ಪಡಿಸ್ಕೊಂಡು ಬೇರೊಂದು ನಮ್ಮ ಒಂದು ಧಾರ್ಮಿಕ ನಂಬಿಕೆಯನ್ನ ಅಪಮಾನ ಮಾಡುವಂಥದ್ದು ನಮ್ಮ ಭಾರತದ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಫೈವ್ ಪ್ರಕಾರ ಒಂದು ಗಂಭೀರ ಅಪರಾಧನೇ ಇದೆ. ಹಾಗಾಗಿ ಅವರನ್ನ ಬಂಧನ ಮಾಡಬೇಕು. ಅವನು ಯಾಕೆ ಮಾಡ್ದ, ಅವನ ಹಿಂದೆ ಯಾರಿದ್ದಾರೆ, ಫಂಡಿಂಗ್ ಯಾರು ಮಾಡ್ತಾರೆ, ಯಾರೋ ಇದ್ದಿರ್ಬೋದು. ಈಗಾಗಲೇ ಇಡಿಗೂ ಸಹ ದೂರನ್ನ ಕೊಡಲಾಗಿದೆ. ಕಾಂಗ್ರೆಸ್ ಸಚಿವರೇ ಹೇಳ್ತಾರೆ ಇದರ ಹಿಂದೆ ಅಂತಾರಾಷ್ಟ್ರೀಯ ಷಡ್ಯಂತ್ರ ಇದೆ. ಷಡ್ಯಂತ್ರ ಹೇಳುವ ಶಬ್ದನೂ ಉಪಯೋಗ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಈಗ ಕೇರಳದ ಒಬ್ರು ಒಬ್ರು ಅಂದ್ರೆ ಹಾಲಿ ಸಂಸದರು ಅದರ ಹಿಂದಿದ್ದಾರ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಇದೆಲ್ಲ ನೋಡಿದರೆ ಒಂದು ಅಂತಾರಾಷ್ಟ್ರೀಯ ಷಡ್ಯಂತ್ರ ಇದೆ, ಪಿತೂರಿ ಇದೆ. ಅದಾಗಿ ಅದಕ್ಕೋಸ್ಕರವಾಗಿ ಇದನ್ನ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಇಶ್ಯೂ ಇರೋದ್ರಿಂದ ರಾಷ್ಟ್ರೀಯ ತನಿಖಾ ದಳ ಇದರಲ್ಲಿ ಎಂಟ್ರಿ ಆಗಬೇಕು ಹೇಳುವ ಬೇಡಿಕೆಯನ್ನು ಕೊಟ್ಟಿದ್ದೇವೆ. ಒಟ್ಟಾರೆ ಈ ಧಾರ್ಮಿಕ ಕ್ಷೇತ್ರದ ಅಪಮಾನ ಮಾಡುವ ಷಡ್ಯಂತ್ರದ ಪೂರ್ಣ ತನಿಖೆಯನ್ನ ಎಸ್ I T ಒಂದು ವಿಶೇಷವಾಗಿ ಮಾಡಬೇಕು ಹೇಳುವ ಬೇಡಿಕೆ ಇಟ್ಕೊಂಡು ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸಿದ್ವಿ.
ಓಕೆ, ಮತ್ತೆ ಇವತ್ತು ತಿಮರೋಡಿ ಅವರ ವಿರುದ್ಧ ಎಫ್ I R ದಾಖಲಾಗಿರುವಂತದ್ದು, ಪೊಲೀಸ್ ವಿಚಾರಣೆ. ಇನ್ನೊಂದು ಕಡೆ ಆ ಸಮೀರ್ ಅಹಮದ್ ಅವರನ್ನು ಕೂಡ ಏನು ಈಗ ಪೊಲೀಸರು ವಶಪಡಿಸಿಕೊಳ್ಳುವಂಥದ್ದು ಅಥವಾ ತನಿಖೆ ಹಿನ್ನೆಲೆಗೆ ಬೆಂಗಳೂರಿಗೆ ಬಂದಿದ್ದಾರೆ. ಏನ್ ಹೇಳ್ತೀರಾ? ಎ ಮೂಲಕ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮತ್ತೆ ಷಡ್ಯಂತ್ರ ಆ ಆರೋಪವನ್ನು ಮಾಡಿದ್ರಿ ನೀವು, ಇಬ್ರು ಕೂಡ ಬಂಧನ ಆಗುವಂತಹ ಸಾಧ್ಯತೆ ಇದೆ.
ಇದ್ರ ಬಗ್ಗೆ ಸಮೀರ್ ಅವರ ಬಂಧನ ಮಾಡ್ಬೇಕಂತೇಳಿ ಅನೇಕ ಕಡೆಗಳಲ್ಲಿ ಹಿಂದೂ ಕಾರ್ಯಕರ್ತರು ನಾವು ದೂರನ್ನ ದಾಖಲು ಮಾಡಿದ್ವಿ. ಯಾಕಂತ ಹೇಳಿದ್ರೆ ಅವನು ನಕಲಿ ವಿಡಿಯೋವನ್ನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಕೋಟ್ಯಾಂತರ ಹಿಂದೂಗಳು ಶ್ರದ್ಧೆ ಇರುವಂತ ಆ ಧಾರ್ಮಿಕ ಕೇಂದ್ರದ ಮೇಲೆ ಮಾಡಿದಾನೆ. ಮತ್ತೆ Mahesh Shetty Thimarodi ಅವರು ಸಹ ರಾಷ್ಟ್ರ ನಾಯಕರ ಬಗ್ಗೆ ಅತ್ಯಂತ ಕೆಟ್ಟ ರೀತಿಯಲ್ಲಿ, ಅಸಭ್ಯ ರೀತಿಯಲ್ಲಿ, ಅಶ್ಲೀಲವಾಗಿ ಅವನು ವ್ಯಾಖ್ಯೆಗಳನ್ನ, ಶಬ್ದಗಳನ್ನ ಬಳಕೆ ಪ್ರಯೋಗ ಮಾಡಿದಾನೆ. ಇದು ಕರ್ನಾಟಕದ ಭಾರತದ ದಂಡ ಸಂಹಿತೆ ಸುಪ್ರೀಂ ಕೋರ್ಟಿನ ಪ್ರಕಾರ ಒಬ್ಬರನ್ನ ನಿಂದಿಸುವಂತದ್ದು, ಹೇಟ್ ಸ್ಪೀಚ್ ಮಾಡುವಂಥದ್ದು, ಪ್ರೊವೊಕೇಟ್ ಮಾಡುವಂಥದ್ದು, ಪ್ರಚೋದನೆ ಮಾಡುವಂಥದ್ದು ಅಪರಾಧ ಇದೆ. ಹಾಗಾಗಿ ಒಂದು ನಕಲಿ ವಿಡಿಯೋವನ್ನು ಮಾಡಿದಂತ ಯೂಟ್ಯೂಬರ್ ಬಂಧನ ಆಗ್ಬೇಕು, ಮತ್ತೆ ತಿಮ್ಮರೋಡಿಯವರ ಬಂಧನ ಆಗ್ಬೇಕಂತೇಳಿ ಈಗಾಗಲೇ ನಾವು ಮನವಿಯನ್ನು ಕೊಟ್ಟಿದ್ವಿ. ರಾಜ್ಯ ಸರ್ಕಾರ ತಕ್ಷಣ ಈಗ ಇವತ್ತು ಬಂಧನ ಮಾಡುವ ಪ್ರಕ್ರಿಯೆ ಮಾಡ್ತಾ ಇದೆ, ಅವರಿಗೆ ನೋಟಿಸ್ ಇಶ್ಯೂ ಆಗಿದೆ ಹೇಳುವ ವಾರ್ತೆ ಕೇಳಿತು. ಕೇವಲ ಬಂಧನ ಮಾತ್ರ ಅಲ್ಲ, ಪೂರ್ಣ ರೀತಿಯಲ್ಲಿ ತನಿಖೆ ಮಾಡ್ಬೇಕು. ಅವನ ಮೈಕ್ ಏನು ನಾರ್ಕೋ ಅನಾಲಿಸಿಸ್, ಬಂಪರು ಪರೀಕ್ಷೆ ಮಾಡಬೇಕು, ಅಂದಾಗ ಮಾತ್ರ ಇದು ಮಾಡಬೇಕು. ಕೇವಲ ಅವನು ಮಾತ್ರ ಅಲ್ಲ, ಅನಾಮಿಕನ ನಾರ್ಕೋ ಇದು ಮಾಡ್ಬೇಕು. ಯಾಕಂದ್ರೆ ಅವನು ಹೇಳಿದ ಹದಿನೈದು ಸಾಕ್ಷಿಗಳಲ್ಲಿ ಯಾವುದು ಸಹ ಅಲ್ಲಿ ಸಾಕ್ಷಿ ಸಿಗ್ಲಿಲ್ಲ. ಹಾಗಾಗಿ ಇದು ಒಂದು ದೊಡ್ಡ ಪಿತೂರಿ ಇದೆ, ಅದೆಲ್ಲವನ್ನೂ ತನಿಖೆ ಮಾಡಬೇಕು ಹೇಳುವ ಬೇಡಿಕೆ ಹಿಂದೂ ಜನಜಾಗೃತಿ ಸಮಿತಿದಿದೆ.
ಓಕೆ, ಸಮೀರ್ ಎಂ ಡಿ ಅವರ ಎ ಐ ವಿಡಿಯೋನೇ ಅಂದ್ರೆ ಆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ಲಿಕ್ಕೆ ಕಾರಣ ಆಯ್ತು ಅಂತ ಅಥವಾ ಹೇಗೆ?
ಪ್ರಾರಂಭದಲ್ಲಿ ಸಮೀರ್ ಎಂ ಡಿ ಅವರು ವಿಡಿಯೋವನ್ನ ಮಾಡ್ತಾರೆ, ಮೂವತ್ತೇಳು ನಿಮಿಷಗಳ ವಿಡಿಯೋವನ್ನ ಮಾಡ್ತಾರೆ. ಆ ವಿಡಿಯೋದಿಂದಾಗಿ ಇಡೀ ರಾಜ್ಯದಲ್ಲಿ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಸ್ತರದಲ್ಲಿ ಹಿಂದೂಗಳಿಗೆ ಹಿಂದೂ ಧರ್ಮದ ಬಗ್ಗೆ ಅಪನಂಬಿಕೆ, ಒಂದು ಸಂಶಯ ನಿರ್ಮಾಣ ಮಾಡುವ ಮತ್ತು ನಮ್ಮ ಧಾರ್ಮಿಕ ಭಾವನೆಗೆ ನೋವುಂಟು ಆಗೋ ರೀತಿಯಲ್ಲಿ ಆ ಅಂಶಗಳನ್ನ ಹೇಳಿದ್ದಾರೆ. ಅದರಲ್ಲಿ ಎಲ್ಲವೂ ಸುಳ್ಳಿದೆ, ಬಹುತಾಂಶ ಎಲ್ಲವೂ ಸುಳ್ಳಿದೆ. ಸುಳ್ಳು ಆ ಅಂದ್ರೆ ಕಂತೆ ಕತೆಗಳನ್ನೇ ಮಾಡಿಕೊಂಡು ಆ ರೀತಿ ಎ ಎ ಐ ವಿಡಿಯೋವನ್ನು ಮಾಡಿ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವನ್ನು ಅಪಮಾನ ಮಾಡಿದ್ದಾನೆ. ಇದು ಅತ್ಯಂತ ಗಂಭೀರವಾಗಿದೆ. ಆ ವಿಡಿಯೋದಿಂದಾಗಿ ಹಿಂದೂ ಸಮಾಜದಲ್ಲೇ ಒಂದು ಕಂದಕ ನಿರ್ಮಾಣ ಆಗಿದೆ, ದ್ವೇಷ ನಿರ್ಮಾಣ ಆಗಿದೆ, ಎಮ್ಯುನಿಟಿ ನಿರ್ಮಾಣ ಆಗಿದೆ. ಒಂದ್ ರೀತಿಯಲ್ಲಿ ನಮ್ಮ ಧಾರ್ಮಿಕ ಭಾವನೆಗೆ ನೋವುಂಟಾಗಿದೆ ಅದೇ ವಿಡಿಯೋದಿಂದಲೇ. ಅವನೇ ಈ ಎಲ್ಲ ಅವಾಂತರಗಳಿಗೆ ಕಾರಣ. ನಾವು ಅವನಿಗೆ ಚಾಲೆಂಜ್ ಅನ್ನ ಮಾಡ್ತೇವೆ.
ಕೇವಲ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೇವೆ? ಈಗ ಅಜ್ಮೀರ್ ದರ್ಗಾದಲ್ಲಿ ಎಪ್ಪತ್ತೆರಡು ಹಿಂದೂ ಯುವತಿಯರನ್ನ ಅಲ್ಲಿ ಅತ್ಯಾಚಾರ ಮಾಡಿರುವಂತದ್ದು, ಬ್ಲ್ಯಾಕ್ ಮೇಲ್ ಮಾಡುವಂತದ್ದು ಮಾಡಿರುವಂತದ್ದು ಅನೇಕ ಘಟನೆಗಳಾಗಿದೆ. ಈಗ ಬೆಳಗಾವಿಯಲ್ಲಿ ಒಂದು ಮಸೀದಿಯಲ್ಲಿ ನಾಲ್ಕು ವರ್ಷದ ಹುಡುಗಿ ಮೇಲೆ ಅತ್ಯಾಚಾರ ಆಯ್ತು. ಯಾಕೆ ಅದ್ರ ಬಗ್ಗೆ ವಿಡಿಯೋ ಮಾಡೋದಿಲ್ಲ? ಹಿಂದೂ ಧಾರ್ಮಿಕ ಕೇಂದ್ರಗಳನ್ನ ಟಾರ್ಗೆಟ್ ಯಾಕೆ ಮಾಡ್ತಿದ್ದಾರೆ? ಇದೊಂದು ಷಡ್ಯಂತ್ರ ಇದೆ.
ಯಾರಿದ್ದಾರೆ ಷಡ್ಯಂತ್ರ ಹಿಂದೆ? ಯಾರಿದ್ದಾರೆ, ಯಾರು ಪಿತೂರಿ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳ್ತಿದ್ದಾರೆ?
ಈ ಷಡ್ಯಂತ್ರದ ಹಿಂದೆ ಈ ಹಿಂದೆ ಶಬರಿಮಲೆ, ಶನಿ ಶಿಂಗ್ಣಾಪುರ, ಅದೇ ರೀತಿ ಶಂಕರಾಚಾರ್ಯರು, ಈಶಾ ಫೌಂಡೇಶನ್ ಇದೆಲ್ಲವನ್ನ ಟಾರ್ಗೆಟ್ ಮಾಡಿರುವಂತದ್ದು ಎಡಪಂಥೀಯರು, ಅಂದ್ರೆ ಲೆಫ್ಟಿಸ್ಟ್ಗಳು, ಅರ್ಬನ್ ನಕ್ಸಲ್ಸ್ಗಳು ಇದರ ಹಿಂದಿದ್ದಾರೆ. ಅವರು ಒಂದು ಎಡಪಂಥೀಯರ ಒಂದು ಗುಂಪು ಇದರ ಹಿಂದೆ ಕಾರ್ಯನಿರತ ಆಗಿದೆ. ಸ್ವತಃ ದಿನೇಶ್ ಗುಂಡೂರಾವ್ ಅವರು, ನಮ್ಮ ದಕ್ಷಿಣ ಕನ್ನಡ ಪೊಲೀಸರು ಅತ್ಯಂತ ಸಕ್ಷಮ ಇದ್ರು ತನಿಖೆ ಮಾಡ್ಲಿಕ್ಕಾಗಿ. ಆದ್ರೆ ಎಡಪಂಥೀಯರು, ಅರ್ಬನ್ ನಕ್ಸಲರು ಅದರ ಮೇಲೆ ಪ್ರೆಷರ್ ಹಾಕಿದ್ರಿಂದಾಗಿ ನಾವು ಅದನ್ನ ಎಸ್ I T ಕೊಡಬೇಕಾಯ್ತು ಅಂತೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದರಿಂದ ಅರ್ಬನ್ ನಕ್ಸಲರ ಒಂದು ವ್ಯವಸ್ಥಿತ ಸಂಚು, ಪಿತೂರಿ ಅವರ ಒಂದು ಗುಂಪು ಇದರ ಹಿಂದೆ ಕಾರ್ಯನಿರತ ಆಗ್ತದೆ ಹೇಳುವಂಥದ್ದು ಈ ಸಚಿವರ, ಕರ್ನಾಟಕ ರಾಜ್ಯದ ಆರೋಗ್ಯ ಇಲಾಖೆ ಸಚಿವರು, ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರ ಹೇಳಿಕೆ ಮೂಲಕನೇ ಅದು ಸ್ಪಷ್ಟವಾಗಿ ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಖಂಡಿತವಾಗಿ ಇದ್ರ ಹಿಂದಿದೆ. ಅದೇ ರೀತಿಯಲ್ಲಿ ಈಗಾಗಲೇ ಅನೇಕರು ಈ ಗಿರೀಶ್ ಮಟ್ಟಣ್ಣನವರು ಒಬ್ಬ ಅರ್ಬನ್ ನಕ್ಸಲ್ ಇದ್ದಾರೆ, ಅವರು ಆ ನಕ್ಸಲ್ ಪೀಡಿತ ಶೃಂಗೇರಿಯಲ್ಲಿ ಜಾಗ ಖರೀದಿ ಮಾಡಿದ್ದಾರೆ ಅಂತೇಳಿ ಒಂದು ಅರ್ಚಕ ಪುರೋಹಿತ ಸಂಘದ ರಾಘವೇಂದ್ರ ಭಟ್ ಅವರ ಆರೋಪವನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಘಟನೆಗಳನ್ನ ತೆಗೆದುಕೊಂಡಾಗ ನವೀನ್ ಸೂರಿಂಜೆ ಇರ್ಬೋದು, ಇವರೆಲ್ಲರೂ ಸಹ ಒಂದು ಅರ್ಬನ್ ನಕ್ಸಲೈಟ್ ವಿಚಾರ ಸರಣಿ ಇರುವಂತವರೇ ಇವತ್ತು ಹಿಂದೂ ಧಾರ್ಮಿಕ ಕ್ಷೇತ್ರವನ್ನ ವ್ಯವಸ್ಥಿತವಾಗಿ ಪಿತೂರಿ ಮೂಲಕ, ಷಡ್ಯಂತ್ರದ ಮೂಲಕ ಟಾರ್ಗೆಟ್ ಮಾಡಿದ್ದಾರೆ.
ಎಸ್, ಓಕೆ. ಇವತ್ತು ಮುಖ್ಯಮಂತ್ರಿಗಳಿಗೆ ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ರಿ. ನಿಮ್ಮ ಮುಂದಿನ ಹೋರಾಟ ನಡೆ ಏನು ಅಂತ?
ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆ ಕ್ಷೇತ್ರ ಸಂರಕ್ಷಣಾ ಸಮಿತಿಯಿಂದ ಇದೆ. ಅದೇ ರೀತಿಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆಗೆ ಹಿಂದೂ ಜನಜಾಗೃತಿ ಸಮಿತಿ ಸೇರಿ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಕರೆ ಕೊಟ್ಟಿದೆ. ಈಗಾಗಲೇ ಬಹಳಷ್ಟು ಬಹಳಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದೆ, ಈ ಪ್ರತಿದಿನವೂ ನಡೀತಾ ಇದೆ. ಅದಲ್ಲದೆ ಅನೇಕ ಪೊಲೀಸ್ ಠಾಣೆಗಳಲ್ಲಿ ದೂರುಗಳನ್ನು ದಾಖಲಿಸುವಂತದ್ದು, ನ್ಯಾಯಾಲಯದ ಮೂಲಕ ಹೋರಾಟ ಮಾಡುವಂಥದ್ದು, ಹೀಗೆ ಹತ್ತು ಹಲವು ಉಪ ಒಂದು ಹೋರಾಟವನ್ನ ಹಮ್ಮಿಕೊಳ್ಳಲಾಗಿದೆ.
ಇದಿಷ್ಟು ಮೋಹನ್ ಗೌಡ ಅವರ ಮಾತಾಗಿತ್ತು. ಅಂದ್ರೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮತ್ತೆ ಅಪಪ್ರಚಾರ ಮಾಡುವಂತಹ ವಿರುದ್ಧ ನಾವಿವತ್ತು ಆ ಮನವಿ ಅಥವಾ ದೂರನ್ನ ಕೊಟ್ಟಿರುವಂತದ್ದು. ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಬೃಹತ್ ಸಮಾವೇಶನ ಕೂಡ ಮಾಡ್ತಾ ಇದೀವಿ, ನಡೆಸಲಿಕ್ಕೆ ಈಗ ಏನು ವ್ಯವಸ್ಥೆಗಳನ್ನು ಕೂಡ ಮಾಡ್ತಿದೀವಿ ಅಂತ ಮಾತನ್ನ ಮೋಹನ್ ಗೌಡ ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.